ನಮನ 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 ತ್ರಿವಿಕ್ರಮನ ವ್ಯೋಮಪಾದಕ್ಕೆ ನಮನ. ತ್ರಿವಿಕ್ರಮನ ಮೂರು ಹೆಜ್ಜೆಗೆ ನಮನ. ತ್ರಿವಿಕ್ರಮನ ಮೂರು ಪಾದಕ್ಕೆ ನಮನ. ತ್ರಿವಿಕ್ರಮನ ವ್ಯೋಮಪಾದಕ್ಕೆ ನಮನ. ತ್ರಿವಿಕ್ರಮನ ಬೃಹದ್ರೂಪಕ್ಕೆ ನಮನ. ತ್ರಿವಿಕ್ರಮನ ಸಾಮರ್ಥ್ಯಕ್ಕೆ ನಮನ. ತ್ರಿವಿಕ್ರಮನ ಸಾಮರ್ಥ್ಯಕ್ಕೆ ನಮನ. ತ್ರಿವಿಕ್ರಮನ ವ್ಯೋಮಪಾದಕ್ಕೆ ನಮನ. ತ್ರಿವಿಕ್ರಮನ ಮೂರು ಹೆಜ್ಜೆಗೆ ನಮನ. ಬಲಿಯ ಬಲಿದಾನ ಕೇಳಲು ಬಂದ ನಲಿವ ಕಣ್ಣಿನ ವಟುವಾಮನನು. ಬಲಿಯ ಬಲಿದಾನ ಕೇಳಲು ಬಂದ ನಲಿವ ಕಣ್ಣಿನ ವಟುವಾಮನನು. ಬಲಿಯ ಮೂರು ಪಾದ ಭೂಮಿಯ ಬೇಡಿ ಅಳಿಯಲು ತ್ರಿವಿಕ್ರಮ ತಾನಾದನು. ವಾಮನಳಿಯಲು ತ್ರಿವಿಕ್ರಮ ತಾನಾದನು. ತ್ರಿವಿಕ್ರಮನ ವ್ಯೋಮಪಾದಕ್ಕೆ ನಮನ. ತ್ರಿವಿಕ್ರಮನ ವ್ಯೋಮಪಾದಕ್ಕೆ ನಮನ. ಒಂದು ಪಾದದಿ ಕೆಳಗಿನ ಲೋಕವ ಪಡೆದನು, ಒಂದು ಪಾದದಿ ಮೇಲಿನ ಲೋಕವನು ಇನ್ನು. ಒಂದು ಪಾದದಿ ಕೆಳಗಿನ ಲೋಕವ ಪಡೆದನು, ಒಂದು ಪಾದದಿ ಮೇಲಿನ ಲೋಕವನು ಇನ್ನು. ಒಂದು ಪಾದ ಎಲ್ಲಿಡಲಿ ಹೇಳು ಎಂದು, ಒಂದು ಪಾದ ಎಲ್ಲಿಡಲಿ ಹೇಳು ಎಂದು ತ್ರಿವಿಕ್ರಮನು ಕೇಳಿದನು. ತ್ರಿವಿಕ್ರಮನು ಕೇಳಿದನು. ತ್ರಿವಿಕ್ರಮನ ವ್ಯೋಮಪಾದಕ್ಕೆ ನಮನ. ತ್ರಿವಿಕ್ರಮನ ಮೂರು ಹೆಜ್ಜೆಗೆ ನಮನ. ತ್ರಿವಿಕ್ರಮನ ಬೃಹದ್ರೂಪಕ್ಕೆ ನಮನ. ತ್ರಿವಿಕ್ರಮನ ಸಾಮರ್ಥ್ಯಕ್ಕೆ ನಮನ. ತ್ರಿವಿಕ್ರಮನ ವ್ಯೋಮಪಾದಕ್ಕೆ ನಮನ. ತನ್ನ ತಲೆಯ ತೋರಿಸಿ ಆ ಬಲಿಯೋ ಎನ್ನ ಮೇಲಿಡು ದೇವ ಎಂದನು. ತನ್ನ ತಲೆಯ ತೋರಿಸಿ ಬಲಿಯೋ ಎನ್ನ ಮೇಲಿಡು ದೇವ ಎಂದನು.
ಚೆನ್ನಾಗಿ ತುಳಿದು ಬಲಿಯನು ದೇವನು ಇನ್ನೂ ಪಾತಾಳಕ್ಕೆ ತಳ್ಳಿದನು. ಬಲಿಯ ಇನ್ನೂ ಪಾತಾಳಕ್ಕೆ ತಳ್ಳಿದನು. ತ್ರಿವಿಕ್ರಮನ ವ್ಯೋಮಪಾದಕ್ಕೆ ನಮನ, ತ್ರಿವಿಕ್ರಮನ ಮೂರು ಹೆಜ್ಜೆಗೆ ನಮನ. ಇಂಥ ತ್ರಿವಿಕ್ರಮ ರಾಯನ ಪಾದದಿ, ಇಂಥ ತ್ರಿವಿಕ್ರಮ ರಾಯನ ಪಾದದಿ ಸಂತತ ನಮ್ಮ ಮನವು ನಿಲ್ಲಲಿ, ಸಂತತ ನಮ್ಮ ಮನವು ನಿಲ್ಲಲಿ. ಎಂಥೆಂಥ ಕಷ್ಟದಲ್ಲೂ ಸಿರಿಗರಿಯ, ಎಂತೆಂಥ ಕಷ್ಟದಲ್ಲೂ ಸಿರಿಗರಿಯ ಚಿಂತನೆಯಲಿ ಮನಧನ್ಯವಾಗಲಿ, ಚಿಂತನೆಯಲಿ ಮನಧನ್ಯತೆ ಕಾಣಲಿ, ಚಿಂತನೆಯಲಿ ಮನಧನ್ಯತೆ ಕಾಣಲಿ, ಪಾದ ಚಿಂತನೆಯಲಿ ಧನ್ಯತೆ ಕಾಣಲಿ. ತ್ರಿವಿಕ್ರಮನ ವ್ಯೋಮಪಾದಕ್ಕೆ ನಮನ, ತ್ರಿವಿಕ್ರಮನ ಮೂರು ಹೆಜ್ಜೆಗೆ ನಮನ, ತ್ರಿವಿಕ್ರಮನ ಬೃಹದ್ರೂಪಕ್ಕೆ ನಮನ, ತ್ರಿವಿಕ್ರಮನ ಸಾಮರ್ಥ್ಯಕ್ಕೆ ನಮನ. ನಮನ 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 ನಮನ. ತ್ರಿವಿಕ್ರಮನ ವ್ಯೋಮಪಾದಕ್ಕೆ ನಮನ, ತ್ರಿವಿಕ್ರಮನ ವ್ಯೋಮಪಾದಕ್ಕೆ ನಮನ, ವ್ಯೋಮಪಾದಕ್ಕೆ ನಮನ, ಮೂರು ಹೆಜ್ಜೆಗೆ ನಮನ, ಬೃಹದ್ರೂಪಕ್ಕೆ ನಮನ, ಸಾಮರ್ಥ್ಯಕ್ಕೆ ನಮನ. ಧನ್ಯವಾದಗಳು.